ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದಿನ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಕೈನೋವು ಅಂತ ಹೇಳಿ ತುಂಬ ಸುಸ್ತಾಗಿ ಮಲಗಿರ್ತಾಳೆ. ಆವಾಗ ಉಮಾ ಮತ್ತೆ ವೇದನ ಹತ್ರ ಬಂದು ವಿಕ್ರಮ್ಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ವೇದಕ್ಕೆ ತುಂಬಾ ಬೇಜಾರಾಗಿ, ಅಮ್ಮ ನನಗೆ ಪದೇ ಪದೇ ಹೇಳಲಿಕ್ಕೆ ಆಗೋದಿಲ್ಲ, ಎಷ್ಟು ಸಲ ಹೇಳಿದ್ದೀನಿ, ಇದರಲ್ಲಿ ವಿಕ್ರಮ್ದು ಏನೂ ತಪ್ಪಿಲ್ಲ, ವಿಕ್ರಮ್ ನನ್ನ ಪ್ರಾಣ ಸ್ನೇಹಿ ಸ್ನೇಹಿತ ಅಮ್ಮ, ಅವನು ನನಗೆ ನೋವಾಗಲಿಕ್ಕೆ ಬಿಡ್ತಾನ, ನನ್ನಿಂದ ಏನಾದರೂ ಅವನಿಗೆ ತೊಂದರೆ ಆಗುತ್ತೆ ಹೊರತು ಅವನಿಂದ ನನಗೆ ಯಾವ ತೊಂದರೆನೂ ಇಲ್ಲ ಅಮ್ಮ, ನೀನು ಸ್ವಲ್ಪ ಆರಾಮಾಗಿರು ಅಂತ ಹೇಳಿದಾಗ ಉಮಾ ಆ ವೇದನ ಮಾತನ್ನು ಕೇಳದೆ ಮತ್ತೆ ವಿಕ್ರಮ್ಗೆ ಬೈತಾಳೆ. ಆ ದೇವರು ವಿಕ್ರಮ್ಗೆ ಸಾವು ಕೊಡದೇ ಇರುವುದಕ್ಕೆ ಆ ವಿಕ್ರಮ್ ನಮಗೆ ದಿನಾಲೂ ಪ್ರತಿದಿನ ಸಾಯಿಸ್ತಾ ಇದ್ದಾನೆ ಅಂತ ಹೇಳಿದಾಗ ವೇದನಿಗೆ ತುಂಬಾ ಕೋಪ ಬರುತ್ತೆ. ಅಮ್ಮ ಸುಮ್ಮನೆ ಇದ್ರೆ ಸರಿ, ಇನ್ನು ಒಂದು ಮಾತು ವಿಕ್ರಮ್ ಬಗ್ಗೆ ನೀನು ಕೆಟ್ಟದಾಗಿ ಮಾತಾಡಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ. ಯಾಕಮ್ಮ ಪದೇ ಪದೇ ವಿಕ್ರಮ್ ಬಗ್ಗೆ ಅಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದೀರಾ? ಅವನು ನಮಗೆಲ್ಲ ನಮಗೆ ಎಷ್ಟು ಸಹಾಯ ಮಾಡಿಲ್ಲಮ್ಮ, ಆದರೂ ಕೂಡ ನೀವು ವಿಕ್ರಮ್ಗೆ ಸಾವನ್ನು ಬಯಸ್ತಿದ್ದೀರಲ್ಲ, ಇದು ಸರಿನಾ? ಆ ವಿಶ್ವ ಸರ್ ಹೇಳಿದ್ರು ಅಂತ ಹೇಳಿ ನೀವು ವಿಕ್ರಮ್ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದೀರಲ್ಲ, ಆದರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನಾನು ಅಷ್ಟು ಸುಲಭವಾಗಿ ವಿಕ್ರಮ್ನ ಬಿಟ್ಕೊಟ್ರು ಮಾತಾಡ್ತೀನಿ ಅಂತ ಹೇಳಿ ಅಂದ್ಕೊಳ್ಬೇಡಿ. ನಾನು ಯಾವುದೇ ಕಾರಣಕ್ಕೂ ವಿಕ್ರಮ್ನ ಬಿಟ್ಕೊಡು ಮಾತೇ ಇಲ್ಲ. ಅವನು ಮಾಡಿರುವ ಸಹಾಯನ ನೀವು ಇಷ್ಟು ಬೇಗ ಮರ್ತಿರ್ಬೋದು, ಆದರೆ ನಾನು ಮಾತ್ರ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವನು ನನ್ನ ಪ್ರಾಣ ಸ್ನೇಹಿತ. ನೀವು ಅವನಿಗೆ ಎಷ್ಟೇ ಅವಮಾನ ಮಾಡಿದರೂ ಸಹಿತ ಅವನು ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನಮಗೆ ಪದೇ ಪದೇ ಸಹಾಯ ಮಾಡ್ತಾನೆ ಇದ್ದಾನೆ. ಆದರೂ ಕೂಡ ನಿಮಗೆ ಅರ್ಥನೇ ಆಗೋದಿಲ್ವಲ್ಲ. ಏನೇ ಆಗಲಿ, ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾವು ಯಾರೂ ಕೂಡ ವಿಕ್ರಮ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಇದೇ ನನ್ನ ಕೊನೆ ನಿರ್ಧಾರ ಅಂತ ಹೇಳಿ ವೇದ ರೂಮ್ಗೆ ಹೋಗಿ ಮಲ್ಕೊಳ್ತಾಳೆ. ಆವಾಗ ಉಮಾನು ಸಹಿತ ಏನೂ ಮಾತಾಡದೆ ಸುಮ್ಮನಾಗ್ತಾರೆ. ನಂತರ ಮಲಗಿರ್ಬೇಕಾದ್ರೆ ವೇದಗೆ ಇದ್ದಕ್ಕಿದ್ದಾಗೆ ಮತ್ತೆ ಕೈನೋವು ಸ್ಟಾರ್ಟ್ ಆಗುತ್ತೆ. ವೇದ ಜೋರಾಗಿ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆವಾಗ ಉಮಾ ಬಂದು, ಏನಾಯ್ತು ಮಗಳೇ, ಯಾಕೆ ತುಂಬಾ ಕೈ ನೋವಾಗ್ತಾ ಇದೆಯಾ, ಏನು ಮಾಡೋದು ಇವಾಗ ಅಂತ ಹೇಳಿ ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಉಮಾ ತುಂಬಾ ಅಳ್ತಾರೆ. ಆದರೆ ಉಮಾನಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಅಷ್ಟರಲ್ಲಿ ಈ ಕಡೆ ವಿಕ್ರಮ್, ವೇದನೆ ನನ್ನ ಬೇತಾಳನಿಗೆ ಏನೋ ಆಗಿದೆ ಅಂತ ಹೇಳಿ ನನ್ನ ಮನಸ್ಸಿಗೆ ಹೇಳ್ತಿದ್ಯಲ್ಲ, ನನ್ನ ಬೇತಾಳ ಅಳ್ತಿರ್ಬೇಕು, ಏನು ಮಾಡೋದು ಇವಾಗ ಅಂತ ಹೇಳಿ ವಿಕ್ರಮ್ ತುಂಬಾ ಚಡಪಡಿಸ್ತಾ ಚಡಪಡಿಸ್ತಾ ಇರ್ತಾನೆ. ಏನು ಮಾಡೋದು ಇವಾಗ ಅಂತ ಹೇಳಿ ವೇದನಿಗೆ ಕಾಲ್ ಮಾಡ್ತಾನೆ. ಆದರೆ ವೇದನ ಕಾಲ್ ರೀಚ್ ಆಗೋ ರೀಚ್ ಆಗೋದಿಲ್ಲ. ನಂತರ ವಿಕ್ರಮ್ಗೆ ಏನು ಮಾಡೋದು ಅಂತ ಗೊತ್ತಾಗದೆ ಹೇಳ್ತಾನೆ, ಒಂದು ವೇಳೆ ನಾನು ಇವಾಗ ಬೇತಾಳನಿಗೆ ಏನಾಯಿತು ಅಂತ ಹೇಳಿ ಬೇತಾಳನ ಮನೆಗೆ ಹೋಗಿ ನೋಡು ಹೋಗಿ ನೋಡಲಿಕ್ಕೆ ಹೋದರೆ ಬೇತಾಳನ ಮನೆಯಲ್ಲಿ ಎಲ್ಲರೂ ಕೂಡ ನನಗೆ ಬೈತಾರೆ. ಆದರೆ ಹೋಗದೇ ಇದ್ದರೆ ನನ್ನ ಮನಸ್ಸು ಕೇಳೋದಿಲ್ಲ. ಏನೇ ಆದರೂ ಸರಿ, ಬೈದರೆ ಬೈಸ್ಕೊಳ್ಳೋದು, ಅವಮಾನ ಮಾಡಿದ್ರು ಸಹಿತ ನಾನು ಏನು ಮಾತಾಡದೆ ಸುಮ್ಮನೆ ಇರೋದು ಅಂತ ಹೇಳಿ ವಿಕ್ರಮ್ ವೇದನ ಮನೆಗೆ ಬರ್ತಾನೆ. ನಂತರ ಬಂದು ಬಾಗ್ಲನ್ನು ಬಡಿದಾಗ ಉಮಾ ಬಂದು ಬಾಗ್ಲನ್ನು ತೆರಿ ಓಪನ್ ಮಾಡ್ತಾಳೆ. ನಂತರ ವಿಕ್ರಮ್ ಕೇಳ್ತಾನೆ, ನನ್ನ ಬೇತಾಳನಿಗೆ ಏನಾಯಿತು ಅಂತ ಕೇಳಿದಾಗ ಉಮಾ ಹೇಳ್ತಾಳೆ, ನಿಂಗೆ ಗೊತ್ತಾಯಿತು ವೇದನಿಗೆ ಆರಾಮಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಮತ್ತೆ ಕೇಳ್ತಾನೆ, ಹೇಳಿ ಇವಾಗ ನನ್ನ ಬೇತಾಳನಿಗೆ ಏನಾಯಿತು ಅಂತ ಹೇಳಿ ಅಂತ ಕೇಳಿದಾಗ ಉಮಾ ಹೇಳ್ತಾಳೆ, ವೇದ ಒಂದೇ ಸಮನೆ ಕೈ ನೋವು ಅಂತ ಹೇಳಿ ಅಳ್ತಾ ಇದ್ದಾಳೆ, ನನ್ಗೆ ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗಿಲ್ಲ ಅಂತ ಹೇಳಿದಾಗ ವಿಕ್ರಮ್ ಓಡಿ ಬಂದು ಬೇ ವೇದನ ಹತ್ರ ಕೇಳ್ತಾ ಕೇಳ್ತಾನೆ, ಏನಾಯಿತು ಬೇತಾಳ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ನನಗೆ ತುಂಬಾ ಕೈ ಸುಡ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅಳ್ತಾಳೆ. ಆವಾಗ ವಿಕ್ರಮ್ ಅಮ್ಮ ಅಮ್ಮ ನಿಮ್ಮ ಹತ್ರ ಕಲ್ಲುಪ್ಪಿದೆಯಾ ಅಂತ ಕೇಳಿದಾಗ ಉಮಾ ಹೇಳ್ತಾಳೆ, ಇದೆಯಪ್ಪ ತಂದು ಕೊಡ್ತೀನಿ ಅಂತ ಹೇಳಿ ಉಮಾ ಕಲ್ಲುಪ್ಪನ್ನು ತಂದು ಕೊಡ್ತಾಳೆ. ಆವಾಗ ವಿಕ್ರಮ್ ಒಂದು ಬಟ್ಟೆಗೆ ಕಲ್ಲುಪ್ಪನ್ನು ಹಾಕಿ ಬಿಸಿ ಮಾಡಿ ಶಾಕನ್ನು ಕೊಡ್ತಾನೆ. ಆವಾಗ ವೇದನಿಗೆ ಕೈ ನೋವು ಸ್ವಲ್ಪ ರಿಲೀಫ್ ಅನಿಸುತ್ತೆ. ನಂತರ ವೇದನಿಗೆ ವಿಕ್ರಮ್ ಬಗ್ಗೆ ತುಂಬಾ ಖುಷಿಯಾಗಿ ವೇದ ವಿಕ್ರಮ್ನೇ ನೋಡ್ತಾಳೆ. ನಂತರ ವೇದ ವಿಕ್ರಮ್ನ ಹತ್ರ ಕೇಳ್ತಾಳೆ, ವಿಕ್ರಮ್ ನೀನ್ಯಾಕೆ ಇಲ್ಲಿಗೆ ಬಂದೆ, ನನಗೆ ಕೈ ನೋವು ಅಂತ ಹೇಳಿ ನಿನಗೆ ಗೊತ್ತಾಯ್ತು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ನಿನ್ನ ಪ್ರಾಣ ಸ್ನೇಹಿತ ಅಂದಮೇಲೆ ನಿನಗೆ ನಿನ್ನ ಪ್ರಾಣಕ್ಕೆ ಏನೇ ಅಪಾಯ ಆದರೂ ನಿನಗೆ ಏನೇ ತೊಂದರೆ ಆದರೂ ನನಗೆ ಗೊತ್ತಾಗೋದಿಲ್ವಾ ವೇದ ಬೇತಾಳ ಅಂತ ಕೇಳಿ ಸುಮ್ಮನಾಗ್ತಾನೆ. ಆವಾಗ ವೇ ವೇದನಿಗೆ ವಿಕ್ರಮ್ ಬಗ್ಗೆ ತುಂಬಾ ಖುಷಿ ಅನಿಸುತ್ತೆ. ಮನಸ್ಸಲ್ಲೇ ವಿಕ್ರಮ್ ಬಗ್ಗೆ ತುಂಬಾ ಖುಷಿ ಪಡ್ತಾನೆ. ವಿಕ್ರಮ್ ತುಂಬಾ ಒಳ್ಳೆಯವನು, ಆದರೆ ನಮ್ಮ ಮನೆಯವರಿಗೆ ಯಾಕೆ ಇದೆಲ್ಲ ಅರ್ಥನೇ ಆಗ್ತಿಲ್ಲ ಅಂತ ಹೇಳಿ ಉಮಾನ್ ಕಡೆ ನೋಡ್ತಾಳೆ. ಆವಾಗ ಉಮಾನು ಕೂಡ ವಿಕ್ರಮ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ವಿಕ್ರಮ್ ತುಂಬಾ ಒಳ್ಳೆಯವನು, ಆದರೆ ಈ ಸಮಾಜ ಯಾಕೆ ವಿಕ್ರಮ್ ಬಗ್ಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇದೆ? ವಿಕ್ರಮ್ ಒಳ್ಳೆಯವನಾದರೂ ಸಹಿತ ನಾನು ಅವನನ್ನು ಒಳ್ಳೆಯವನು ಅಂತ ಹೇಳಿ ನನ್ನ ಮನಸ್ಸು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ವಿಕ್ರಮಿಂದ ನನ್ನ ಮಗಳಿಗೆ ಮಗಳಿಗೆ ಎಲ್ಲಿ ಕೆಟ್ಟ ಹೆಸರು ಬರ್ತಿದೆಯೇನು ಅಂತ ಹೇಳಿ ನಾನು ಈ ರೀತಿ ಮಾಡ್ ಮಾಡ್ತಿರ್ಬಹುದಾ ಅಂತ ಹೇಳಿ ಉಮಾನು ಕೂಡ ವಿಕ್ರಮ್ ಬಗ್ಗೆ ಸಾಫ್ಟಾಗಿ ಯೋಚನೆ ಮಾಡ್ತಾಳೆ. ನಂತರ ಉಮಾ ವಿಕ್ರಮ್ಗೆ thanks ಕಣಪ್ಪ, ನನ್ನ ಮಗಳ ನೋವನ್ನು ನೀನು ಕಡಿಮೆ ಮಾಡಿದ್ದಕ್ಕೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಸರಿ ಅಮ್ಮ ನಾನು ಇವಾಗ ಬರ್ತೀನಿ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.